ಮುಖ್ಯಮಂತ್ರಿಗಳಿಗೆ ಎಷ್ಟು ಸರಿ ಅವಮಾನ ಮಾಡ್ತೀರ್ರಿ ಮೈಸೂರವರು?
ಇದಪ್ಪ ವರಸೆ. ಕಾಂಗ್ರೆಸ್ಸಿಗೆ ಇವರು ಲಕ್ಷಣವಲ್ಲ, ಅವಲಕ್ಷಣ.
ಗ್ಯಾರಂಟಿಗಳನ್ನು ಕೊಡ್ತಾ ಇರುವಂಥದ್ದು ಅವ್ರಿಗೆ ಇಷ್ಟ ಇಲ್ಲ ಅನ್ನುವಂಥದ್ದು ಕಾಣ್ತಾ ಇದೆ. ನಾನು ಒಬ್ಬ ಅಭ್ಯರ್ಥಿಯಾಗಿ ಇಂಡಿವಿಜುವಲ್ ಆಗಿ ಮನೆ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ಕೋತಾ ಇದ್ದೀನಿ, ದಯಮಾಡಿ you have to relook into this.
ಜನ ಸೋಲಿಸಿದ್ರು ಅಂತ ಗ್ಯಾರಂಟಿ ಸ್ಕೀಮ್ ಕ್ಯಾನ್ಸಲ್ ಎಂದ Lakshmana.
Sorry, I am sorry to say, sadistic nature ಇದ್ಬಿಟ್ರೆ ಹೆಂಗೆ ಇದು?
First voice news ವಾಹಿನಿಯ ವೀಕ್ಷಕರೆಲ್ಲರಿಗೂ ಪ್ರೀತಿಯ ಸ್ವಾಗತ. ಅದೆಂತೆಂಥ ಆಸಾಮಿಗಳು ರಾಜಕೀಯಕ್ಕೆ ಬರ್ತಾರೋ ದೇವರೇ ಬಲ್ಲ. ಕೆಲವರಿಗೆ ಏನ್ ಮಾತನಾಡ್ತೀವಿ ಅನ್ನೋ ಕನಿಷ್ಠ ಪ್ರಜ್ಞೆಯೂ ಇರೋದಿಲ್ಲ. ನಮ್ಮ ಶಿಕ್ಷಣ ಸಚಿವರ ಅಧ್ವಾನ ಮುಗೀತಿದ್ದ ಹಾಗೆ ಮೈಸೂರಿನ ಲಕ್ಷ್ಮಣ ಅನ್ನೋ ಕಾಂಗ್ರೆಸ್ ನಾಯಕರೊಬ್ರು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮಾತನಾಡಿ ತಮ್ಮ ಬಂಡವಾಳ ಬಯಲು ಮಾಡಿಕೊಂಡಿದ್ದಾರೆ. ಮೊನ್ನೆಯಷ್ಟೇ ನಡೆದಂತಹ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಬಿಜೆಪಿಯ ಯದುವೀರ್ ಒಡೆಯರ್ ವಿರುದ್ಧ ಸೋತಿರುವಂತಹ ಈ ವ್ಯಕ್ತಿ ಅದ್ಯಾವ ಮಟ್ಟಕ್ಕೆ ಹತಾಶೆಗೆ ಇಳಿದಿದ್ದಾರೆ ಅಂದ್ರೆ ಈತನನ್ನ ಜನ ಸೋಲಿಸಿದ ಕಾರಣಕ್ಕೆ ಗ್ಯಾರಂಟಿ ಯೋಜನೆಯನ್ನೇ ನಿಲ್ಲಿಸಿಬಿಡ್ಬೇಕು ಅಂತ ಹೇಳ್ತಿದ್ದಾರೆ. ಒಂದ್ಸಲ ಈ ಮನುಷ್ಯನ ಮಾತನ್ನ ಕೇಳಿಸ್ಕೊಳ್ಳಿ.
ಬಿ ಜೆ ಪಿಯವರು ಗ್ಯಾರಂಟಿಗಳನ್ನು ಕೊಟ್ಟು ಜನಗಳನ್ನ ಸೋಂಬೇರಿ ಮಾಡ್ತಾ ಇದ್ದೀರಿ ಅನ್ನುವಂಥದ್ದು ಏನು ಅವ್ರು ಹೇಳ್ತಾ ಇದ್ರು, ಅದಕ್ಕೆ ಬೆಂಬಲವನ್ನು ಕೊಟ್ಟಿರುವಂಥದ್ದು ಈ ಚುನಾವಣೆಯಲ್ಲಿ ಕಾಣ್ತಾ ಇದೆ. ಅಂದರೆ ಗ್ಯಾರಂಟಿಗಳನ್ನು ಕೊಡ್ತಾ ಇರುವಂಥದ್ದು ಅವ್ರಿಗೆ ಇಷ್ಟ ಇಲ್ಲ ಅನ್ನುವಂಥದ್ದು ಕಾಣ್ತಾ ಇದೆ. ನಾನು ಒಬ್ಬ ಅಭ್ಯರ್ಥಿಯಾಗಿ ಇಂಡಿವಿಜುವಲ್ ಆಗಿ ಮನೆ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ಕೋತಾ ಇದ್ದೀನಿ, ದಯಮಾಡಿ you have to relook into this. We wa because people have mandated, given mandate against that. B J ಪಿಯವರು ಏನು ಹೇಳಿದ್ರು ಅದ್ರ ಪರವಾಗಿ ಮ್ಯಾಂಡೇಟ್ ಕೊಟ್ಟಿದ್ದಾರೆ. ಅಂದರೆ ಬಿ ಜೆ ಪಿಯವರು ಹೇಳ್ತಾ ಇದ್ದಿದ್ದು ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟು ಅವ್ರನ್ನ ನೀವು ಸೋಂಬೇರಿ ಮಾಡ್ತಾ ಇದ್ದೀರಿ ಅಂತ. ಸೊ ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟು ಪುಕ್ಕಟ್ಟೆ ನೀವು ಗ್ಯಾರಂಟಿಗಳನ್ನು ಕೊಟ್ಟು ಅವ್ರನ್ನ ಸೋಂಬೇರಿ ಮಾಡ್ತಾ ಇದ್ದೀರಿ ಅನ್ನುವಂಥದ್ದು ಹೇಳುವಂಥದ್ದಕ್ಕೆ ನೀವು ಸಪೋರ್ಟ್ ಮಾಡಿದ್ದೀರಿ ಮತದಾರರು. ಅಂದರೆ ಅವ್ರಿಗೆ ಇಷ್ಟ ಇಲ್ಲ ಅಂತ ಅರ್ಥ ಇದು.
ಕೇಳಿದ್ರಲ್ಲ, ಲೋಕಸಭಾ ಚುನಾವಣೆಯಲ್ಲಿ ಜನ ಕಾಂಗ್ರೆಸ್ ಪರವಾಗಿ ಮತ ಹಾಕಿಲ್ಲ ಅನ್ನೋ ಕಾರಣಕ್ಕೆ ಜನಕ್ಕೆ ಗ್ಯಾರಂಟಿ ಇಷ್ಟವಾಗಿಲ್ಲ ಅಂತ ಅರ್ಥ ಅಂತೆ. ಹಾಗಾಗಿ ಅದನ್ನ ನಿಲ್ಲಿಸೋದೇ ಒಳ್ಳೇದಂತೆ. ಇದು ಲಕ್ಷ್ಮಣ ಅನ್ನೋ ಆಸಾಮಿಯ ಪ್ರಲಾಪ. ಈ ವ್ಯಕ್ತಿಯ ಮೆದುಳಿಗೆ ಅರ್ಥವಾಗದ ವಿಷಯ ಅಂದ್ರೆ ಕಾಂಗ್ರೆಸ್ ಪಕ್ಷ ಗ್ಯಾರಂಟಿ ಯೋಜನೆಯ ಆಶ್ವಾಸನೆ ಕೊಟ್ಟಿದ್ದು ವಿಧಾನಸಭಾ ಚುನಾವಣೆಗೆ.
ಮಹಿಳೆಯರಿಗೆ, ದಲಿತರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ, ಕಾರ್ಮಿಕರಿಗೆ, ರೈತರಿಗೆ, ಇವ್ರಿಗೆಲ್ಲರಿಗೂ ಕೂಡ ಯಾರು ಅವಕಾಶಗಳಿಂದ ವಂಚಿತರಾಗಿರ್ತಕ್ಕಂಥ ಜನ ಇದ್ದಾರೆ, ಯಾರು ಬೆಲೆ ಏರಿಕೆಯಿಂದ ಜೀವನದಲ್ಲಿ ಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ, ಈ ವರ್ಗದ ಜನರಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ತುಂಬಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಕಾ ಗ್ಯಾರಂಟಿಗಳನ್ನು ನಾವು ಘೋಷಣೆ ಮಾಡೋದು.
ಅದೇ ರೀತಿ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ನಿರೀಕ್ಷೆಗೂ ಮೀರಿ ಗೆದ್ದಿತ್ತು. ಕೊನೆಗೆ ಕಾಂಗ್ರೆಸ್ ಪಕ್ಷ ಆ ಗ್ಯಾರಂಟಿಗಳಿಗೆ ನೂರೆಂಟು ಕಂಡೀಷನ್ ಹಾಕಿ ಕೆಲವರಿಗೆ ಕೊಟ್ಟ ಹಾಗೆ ಮಾಡಿ ಇನ್ನೂ ಕೆಲವರಿಗೆ ಸಿಗದ ಹಾಗೆ ಮಾಡಿ ಹೇಗೋ ಗ್ಯಾರಂಟಿ ಜಾರಿ ಮಾಡಿದ್ದೀವಿ ಅಂತ ಜಂಬ ಕೊಚ್ಕೊಂಡಿದ್ದು ಆಯ್ತು. ಜನ ಆ ಗ್ಯಾರಂಟಿಗಳಿಗಾಗಿ ಮತ ಹಾಕಿದ್ರು, ಬೆನ್ನೆಲುಬಿಲ್ಲದಂತಹ ಬಿಜೆಪಿ ನಾಯಕರ ವೈಫಲ್ಯವೋ ಒಟ್ನಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿತ್ತು.
ಅದಾದ ಮೇಲೆ ಇನ್ನೂರು ಯೂನಿಟ್ ಉಚಿತ, ಎರಡ್ ಸಾವಿರ ರೂಪಾಯಿ ಖಚಿತ, ಹತ್ತು ಕೆಜಿ ಹತ್ತು ಕೆಜಿ ನಿಶ್ಚಿತ, ಯುವಕರಿಗೆ ಮೂರ್ ಸಾವಿರ ಖಂಡಿತ. ಅದಲ್ಲದೆ ಹೆಣ್ಮಕ್ಳು ಪ್ರವಾಸ ಮಾಡ್ಬೇಕು, ಮಗಳು ಮನೆಗೆ ಹೋಗ್ಬೇಕು, ತಾಯಿ ಮನೆಗೆ ಹೋಗ್ಬೇಕು, ಹಾಸ್ಪಿಟ್ಲ್ಗೆ ಹೋಗ್ಬೇಕು, ಪ್ರವಾಸಕ್ಕೆ ಹೋಗ್ಬೇಕು, ದೇವಸ್ಥಾನಕ್ಕೆ ಹೋಗ್ಬೇಕು. ನೀವು ಯಾರು ಕೂಡ ಇನ್ ಮುಂದಕ್ಕೆ ಬಸ್ನಲ್ಲಿ ಟಿಕೆಟ್ ತಗೊಳಕ್ ಬರೋದಿಲ್ಲ.
ಆದ್ರೆ ಈಗ ಲೋಕಸಭಾ ಚುನಾವಣೆಯಲ್ಲಿ ಜನ ಕಾಂಗ್ರೆಸ್ ಪಕ್ಷವನ್ನ ತಿರಸ್ಕಾರ ಮಾಡಿದ್ದಕ್ಕೆ ಗ್ಯಾರಂಟಿ ಯೋಜನೆ ನಿಲ್ಲಿಸಬೇಕು ಅನ್ನೋದು ಈ ವ್ಯಕ್ತಿಯ ವಾದ. ಮೊದಲನೇದಾಗಿ ಜನರೇನು ಗ್ಯಾರಂಟಿ ಯೋಜನೆ ಬೇಕು ಅಂತ ಕೇಳಿಲ್ಲ, ಇವರಾಗೆ ಮೇಲ್ಬಿದ್ದು ನಂಗೂ ಫ್ರೀ, ನಿಂಗೂ ಫ್ರೀ, ಅವನಿಗೂ ಫ್ರೀ, ಇವನಿಗೂ ಫ್ರೀ ಅಂತ ಹೇಳಿದ್ದೇ ಹೇಳಿದ್ದು. ಈಗ ನೋಡಿದ್ರೆ ಲೋಕಸಭಾ ಚುನಾವಣೆಗೂ ಗ್ಯಾರಂಟಿನ ಲಿಂಕ್ ಮಾಡೋದಕ್ಕೆ ಹೊರಟಿದ್ದಾರೆ. ಈ ಗ್ಯಾರಂಟಿ ಸ್ಕೀಮ್ಗೋಸ್ಕರ ಲೋಕಸಭೆ, ಜಿಲ್ಲಾ ಪಂಚಾಯಿತಿ, ಗ್ರಾಮ ಪಂಚಾಯಿತಿ, ಬಿಬಿಎಂಪಿ ಅಂತ ಏರೋ ಬರೋ ಎಲ್ಲ ಚುನಾವಣೆಗಳಲ್ಲೂ ಕಾಂಗ್ರೆಸ್ಗೆ ಮತ ಹಾಕಬೇಕು ಅನ್ನೋ ಕಂಡೀಷನ್ ಇದ್ದಿದ್ರೆ ಮೊದಲೇ ಹೇಳ್ಬೇಕಾಗಿತ್ತಲ್ವಾ? ಎಷ್ಟಕ್ಕೂ ಇವರೇನು ತಮ್ಮ ಜೇಬಿನಿಂದ ಕೊಡ್ತಿದ್ದಾರೆ ಅನ್ನೋ ಹಾಗೆ ಜನರ ದುಡ್ಡನ್ನ ಜನರಿಗೆ ಕೊಡುವುದಕ್ಕೆ ಇನ್ನೆಷ್ಟು ಋಣಭಾರ ಹೊರಿಸ್ತಾರೋ ಗೊತ್ತಿಲ್ಲ.
ಮಾನ್ಯ ಮುಖ್ಯಮಂತ್ರಿಗಳಿಗೆ ಮುಖಭಂಗ ಮಾಡುವಂಥ ಕೆಲಸವನ್ನ ತವರು ಜಿಲ್ಲೆನಲ್ಲಿ ಮಾಡಬಾರ್ದಾಗಿತ್ತು ಅನ್ನುವಂಥದ್ದು ಅಷ್ಟೇ ನನ್ನ ಆಕ್ರೋಶ. ನನ್ನ ಆಕ್ರೋಶ. ಕೆಲಸ ಮಾಡಿ ಒಬ್ಬ ಮುಖ್ಯಮಂತ್ರಿಗಳು, ನಿಮ್ಮ ಜಿಲ್ಲೆಯ ಮುಖ್ಯಮಂತ್ರಿ ಯಾವ ಕ್ಯಾಸ್ಟೇ ಆಗಲಿ ರೀ, ಯಾವ ಕ್ಯಾಸ್ಟ್ ಕ್ಯಾಸ್ಟ್ ಬೇಸಿಸ್ ಮೇಲೆ ನೀವು ಮತಗಳನ್ನು ಚಲಾವಣೆ ಮಾಡಿ ಮುಖ್ಯಮಂತ್ರಿಗಳಿಗೆ ಅವಮಾನ ಮಾಡಬೇಕು ಅನ್ನುವಂಥದ್ದು ಒಂದೇ ದೃಷ್ಟಿಯಿಂದ ಮಾಡ. ಐದು ವರ್ಷದಲ್ಲಿ ಬೊಮ್ಮಾಯಿ ಮುಖ್ಯಮಂತ್ರಿಗಳಾಗಿದ್ರು, ಏನು ಕೊಟ್ಟರು? ಏನು ಐದು ರೂಪಾಯಿ ಕೊಟ್ರಾ? ಜಾತಿನೇ ತಲೆಗೆ ತುಂಬಿಕೊಳ್ಳುವಂಥ ಕೆಲಸವನ್ನು ಮಾಡಿಬಿಟ್ರೆ ಮೈಸೂರಿನ ಲೋಕಸಭಾ ಕ್ಷೇತ್ರದ ಮತದಾರರು ಈ ನಾವು ಎಲ್ಲಿ ಮಾತಾಡೋಣ, ಎಲ್ಲಿ ಕೇಳೋಣ, ಯಾರ ಹತ್ರ ಹೇಳೋಣ? ಇದು ಮೈಸೂರು ನಗರದ ಜನತೆಯ ದುರಂತನ ಇದು, ಇಲ್ಲ ನಮ್ಮ ಕರ್ಮನ?
ಮೊದಲನೇದಾಗಿ ಈ ಲಕ್ಷ್ಮಣ್ ಅನ್ನೋ ವ್ಯಕ್ತಿಗೆ ಚುನಾವಣೆಗೆ ನಿಲ್ಲೋವಾಗ್ಲೇ ಗ್ಯಾರಂಟಿ ಸೋಲ್ತೀನಿ ಅಂತ ಅರ್ಥ ಮಾಡ್ಕೊಳ್ಳೋ ಶಕ್ತಿ ಇದ್ದಿದ್ರೆ ಇವತ್ತು ಹೀಗೆ ಗ್ಯಾರಂಟಿ ಸ್ಕೀಮ್ ಕ್ಯಾನ್ಸಲ್ ಮಾಡಬೇಕು ಅಂತ ಎಡಬಿಡಂಗಿ ಹೇಳಿಕೆ ಕೊಡೋ ಪ್ರಸಂಗ ಬರ್ತಿರ್ಲಿಲ್ಲ. ಬಿಟ್ಟಿ ಸಿಕ್ಕರೆ ಯಾಕೆ ಬಿಡಬೇಕು ಅನ್ನೋ ಕಾರಣಕ್ಕೆ ಎಷ್ಟೋ ಜನ ಈ ಗ್ಯಾರಂಟಿಗಳನ್ನ ತಗೋತಿದ್ದಾರೆಯೇ ಹೊರತು ಎಲ್ಲರೂ ಅದನ್ನೇ ನಂಬ್ಕೊಂಡು ಕೂತಿಲ್ಲ ಅಥವಾ ಜೀವನವೆಲ್ಲ ಈ ಗ್ಯಾರಂಟಿ ಯೋಜನೆ ಇರುತ್ತೆ ಅಂತಾನು ಯಾರೂ ನಂಬ್ಕೊಂಡಿಲ್ಲ ಅನ್ನೋದು ಲಕ್ಷ್ಮಣ್ಗೆ ಅರ್ಥ ಆದ್ರೆ ಒಳ್ಳೇದು. ಇವ್ರು ನೋಡಿದ್ರೆ ಈ ಉಚಿತ ಭಾಗ್ಯಗಳ ಋಣದ ಹೆಸರಲ್ಲಿ ಬ್ಲ್ಯಾಕ್ ಮೇಲ್ ಮಾಡೋದು, ಮತ ಹಾಕಿಲ್ಲ ಅಂದ್ರೆ ಹಳೆ ಯೋಜನೆಗಳನ್ನ ನಿಲ್ಲಿಸ್ತೀವಿ ಅಂತ ಹೆದರಿಸೋದು ಎಷ್ಟು ಸಣ್ಣತನ ಅನ್ನೋದು ಇವರಿಗೆ ತಿಳಿಯೋದೇ ಇಲ್ಲ ಅನ್ಸುತ್ತೆ. ಎಷ್ಟಕ್ಕೂ ಇವರು ಗ್ಯಾರಂಟಿ ಸ್ಕೀಮ್ ಮಾಡಿದ್ದು ಅವರು ಅಧಿಕಾರಕ್ಕೆ ಬರೋದಕ್ಕೆ ಹೊರತು ಜನರ ಒಳಿತಿಗಾಗಿ ಅಲ್ಲ. ಅಭಿವೃದ್ಧಿ ಹಾಗೂ ಒಳ್ಳೆಯ ಆಡಳಿತ ಕೊಡ್ತೀವಿ ಅಂತ ಮತ ಕೇಳೋ ಅರ್ಹತೆ ಕಳ್ಕೊಂಡಾಗ ಇಂತಹ ಬಿಟ್ಟಿ ಭಾಗ್ಯಗಳನ್ನ ಕೊಟ್ಟು ಜನರನ್ನ ಮಂಕು ಮಾಡೋದು ಅನಿವಾರ್ಯವಾಗತ್ತೆ. ಇದು ಸಾಲದು ಅಂತ ಈಗ ಚುನಾವಣೆಯಲ್ಲಿ ಸೋತಾಗ ಆ ಸ್ಕೀಮ್ಗಳನ್ನೇ ಕ್ಯಾನ್ಸಲ್ ಮಾಡ್ತೀವಿ ಅನ್ನೋ ಹಾಗೆ ಮಾತನಾಡೋದು ಇವರಿಗೆಲ್ಲ ಅದ್ಯಾವಾಗ ಬುದ್ಧಿ ಬರುತ್ತೋ ಆ ದೇವರಿಗೆ ಗೊತ್ತು. ಸದ್ಯಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ಈ ಲಕ್ಷ್ಮಣನಂಥವರೇ ಲಕ್ಷಣ ಅನ್ನೋದು ಮತ್ತೊಂದು ಗ್ಯಾರಂಟಿ ದುರಂತ. ಮತ್ತಷ್ಟು ವಿಶೇಷ ಸುದ್ದಿ ಹಾಗೂ ವಿಶ್ಲೇಷಣೆಗಳಿಗಾಗಿ ಫಾಲೋ ಮಾಡಿ First Voice News Kannada.